ಹಲೋ ವಿದ್ಯಾರ್ಥಿಗಳೇ, Umash lifestyle YouTube ಚಾನಲ್ಗೆ ಸುಸ್ವಾಗತ. ವಿದ್ಯಾರ್ಥಿಗಳೇ, ನಮ್ಮ ಪೇಜನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡಿ ವಿದ್ಯಾರ್ಥಿಗಳೇ. ನಿಮ್ಮ ಬ್ಲೆಸ್ಸಿಂಗ್ಸ್ ಯಾವಾಗಲೂ ಇದೇ ಥರ ಇರಲಿ. ತುಂಬ ಜನ ಶೇರ್ ಮಾಡಿ, ಇದು ಒಂದು ವೀಡಿಯೋಸ್ನ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ವಿದ್ಯಾರ್ಥಿಗಳೇ. ನಿಮ್ಮ ಫ್ರೆಂಡ್ಸ್ಗಳು ಶೇರ್ ಮಾಡಿ, ನಿಮ್ಮ ಜೊತೆಯಲ್ಲಿ ಅವ್ರನ್ನೂ ಕೂಡ ಒಂದು ಕಾಲೇಜ್ ಅಡ್ಮಿಷನ್ ಮಾಡ್ಕೊಳ್ಳೋ ಥರ ಒಂದು ಪ್ರೇರೇಪಣೆ ಕೊಡಿ ವಿದ್ಯಾರ್ಥಿಗಳೇ. ಏಕೆಂದರೆ ಅವ್ರು ಮಾತ್ರ ಉಳ್ಕೊಳ್ಳೋದು ಒಳ್ಳೇದಲ್ಲ. ಸೊ ಎಲ್ಲರೂ ನಿಮ್ಮ ಬ್ಯಾಚ್ನಲ್ಲಿ ಏನಿದಿರಲ್ಲ ವಿದ್ಯಾರ್ಥಿಗಳು, ಯಾವ ಬ್ರ್ಯಾಂಚ್ಗೆ ಏನೇನು ಹೋಗ್ಬೇಕು ಅನ್ಕೊಂಡಿರಲ್ಲ, ಸೊ ಎಲ್ಲ ಫ್ರೆಂಡ್ಸನ್ನು ತಗೊಂಡು ಹೋಗಿ ನಿಮಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ ಶೇರ್ ಮಾಡಿಕೊಂಡು. ಸೊ ಹಂಗಾಗಿ ವಿದ್ಯಾರ್ಥಿಗಳೇ, ತುಂಬ ಜನ ಒಂದು ಆಪ್ಷನ್ ಟ್ರೇಲಿ ನಾನು ಕೇಳೋಂಥ ಪ್ರಶ್ನೆಗಳೇನೆಂದ್ರೆ ವಿದ್ಯಾರ್ಥಿಗಳೇ, ಒಂದು ಆಪ್ಷನ್ ಟ್ರೇಯಲ್ಲಿ ಒಂದು ಮೂಕ್ allotment ಆಪ್ಷನ್ ಟ್ರೇಲಿ ನಾನು ಕಾಲೇಜ್ನ ಆ್ಯಡ್ ಮಾಡಿಲ್ಲ, ಡೈರೆಕ್ಟಾಗಿ ಸೆಕೆಂಡ್ ರೌಂಡ್ಗೆ ಆ್ಯಡ್ ಮಾಡ್ತೀನಿ ಅಂತ ಕೇಳ್ತಿದ್ರು ವಿದ್ಯಾರ್ಥಿಗಳು. ಸೊ ವಿದ್ಯಾರ್ಥಿಗಳೇ, ಈ ಒಂದು ಮೂಕ್ allotment ರಿಸಲ್ಟ್ ಇದು ಏನಿದೆಯಲ್ಲ ಆಪ್ಷನ್ ಟ್ರೀ, ಇದು ಜಸ್ಟ್ ಎಕ್ಸಸೈಸ್ ಆಗಿರುತ್ತೆ. ಇದನ್ನು ಕಂಪಲ್ಸರಿ ನೀವು ಆ್ಯಡ್ ಮಾಡಬೇಕಾಗುತ್ತೆ. ಇದನ್ನು ಆ್ಯಡ್ ಮಾಡಿದ ಮೇಲೆ ಗೊತ್ತಾಗುತ್ತೆ ಯಾವ ಥರ ಒಂದು ಕಾಲೇಜ್ನ ಆ್ಯಡ್ ಮಾಡಬೇಕು, ಒಂದು ಡಿಲೀಟ್ ಮಾಡಬೇಕು, ಯಾವ ಥರ ಅನಲೈಸ್ ಮಾಡ್ಬೇಕಂತ ಗೊತ್ತಾಗುತ್ತೆ ವಿದ್ಯಾರ್ಥಿಗಳೇ. ಸೊ ಹಂಗಾಗಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾರ್ಯಾರು ಮಾಡಿದ್ರಲ್ಲ ಎಲ್ಲರಿಗೂ ಒಳ್ಳೇದಾಗುತ್ತೆ. ಸೊ ಅದ್ರ ಜೊತೆಯಲ್ಲೇ ವಿದ್ಯಾರ್ಥಿಗಳೇ, ಒಂದು ಮೂಕ್ allotment ಕಾಲೇಜಿನ ಸಿಗಲಿಲ್ಲ ಅಂದರೆ ಏನು ಮಾಡಬೇಕು ಅಂದರೆ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತಾ ಏನು ಅನ್ನೋದು ಐತಲ್ಲ ವಿದ್ಯಾರ್ಥಿಗಳೇ, ಇದು ಹೇಳ್ತೀನಿ ನೋಡಿ. ಮೂಕ್ allotment ಜಸ್ಟ್ ಎಕ್ಸಸೈಸ್ ಆಗಿರುತ್ತೆ ವಿದ್ಯಾರ್ಥಿಗಳೇ. ನಿಮ್ಗೆ ಯಾವುದೇ ಒಂದು ಕಾಲೇಜ್ ಸಿಕ್ಕಿದ್ರು ಕೂಡ ನೀವು ಡೈರೆಕ್ಟಾಗಿ ಹೋಗಿ ಅಡ್ಮಿಷನ್ ಮಾಡಿಸ್ಕೊಳ್ಳೋಕೆ ಬರೋದಿಲ್ಲ. ಫಸ್ಟ್ ಪಾಯಿಂಟ್ ವಿದ್ಯಾರ್ಥಿಗಳೇ, ಜಸ್ಟ್ ಎಕ್ಸಸೈಸ್ ಮಾತ್ರ. ಅಂದರೆ ಸಿಕ್ಕಿದೆ ಒಂದು ಕಾಲೇಜು, ಸೊ ಅದು ನಿಮ್ಗೆ ಇಷ್ಟ ಇದ್ದರೆ ಒಂದು ಅದನ್ನೇ ಒಂದು ಕೊಟ್ಟಿರುವಂಥ ಒಂದು ಆರ್ಡರ್ ವೈಸಲ್ಲಿ ಒಂದು ಕಾಲೇಜ್ ಸಿಕ್ಕಿದೆ, ಅದು ಯಾವುದೇ ಥರ ಆರ್ಡರ್ ವೈಸ್ ಚೇಂಜ್ ಮಾಡದಿದ್ದರೆ ಫಸ್ಟ್ ಆಪ್ಷನ್ ಕೂಡ ಅದೇ ಕಾಲೇಜ್ ನಿಮ್ಗೆ ಸಿಗುತ್ತೆ. ಬಟ್ ನೀವು ಚೇಂಜಸ್ ಮಾಡಿದ್ರೆ ಅಂದರೆ ಅದಕ್ಕಿಂತ ಬೆಟರ್ ಕಾಲೇಜ್ ಸಿಗ್ಬೋದು, ಸಿಗದೇನೆ ಇರ್ಬೋದು, ಅಥವಾ ಒಂದು ಲೋ ಕಾಲೇಜ್ ಯಾವ್ದು ಸಿಗ್ಬೋದು. ಸೊ ಹಂಗಾಗಿ ಮೂಕ್ ಅಲಾಟ್ಮೆಂಟಲ್ಲಿ ಕಾಲೇಜ್ ಏನಿದೆಲ್ಲ ಸಿಕ್ಕಿದೆಲ್ಲ ಅದು ಜಸ್ಟ್ ಟೆಂಪ್ರರಿ ಅಷ್ಟೇ, ಅದು ಪರ್ಮನೆಂಟ್ ಆಗಿರಲ್ಲ. ನೀವು ಕಾಲೇಜ್ನ ಸಿಕ್ಕಿದೆ ಅಂತಂದ್ರೆ ಮೂಕ್ ಅಲಾಟ್ಮೆಂಟಲ್ಲಿ ಚೇಂಜ್ ಮಾಡಬಾರ್ದು. ಅದೇ ಥರ ಒಂದು ಆಪ್ಷನ್ ಇಟ್ಟಿರಂದರೆ ಅದೇ ಕಾಲೇಜು ಫಸ್ಟ್ ಮೇಲೆ ಸಿಗುತ್ತೆ. ಓಕೆನಾ ವಿದ್ಯಾರ್ಥಿಗಳೇ? ಸೊ ಅದ್ರ ಜೊತೆಯಲ್ಲೇ ಯಾವುದೇ ಕಾಲೇಜ್ ಅಲರ್ಟ್ ಆಗಿಲ್ಲ ನಿಮಗೆ, ಮೂಕ್ ಅಲಾಟ್ಮೆಂಟಲ್ಲಿ ಕಾಲೇಜ್ ಅಲರ್ಟ್ ಆಗಿಲ್ಲ, ಏನಾದರೂ ಆಗುತ್ತಾ, ಮುಂದೆ ಸಿಗುತ್ತಾ ಇಲ್ಲ ಅನ್ನೋದು ಏನು ಮಾಡ್ಬೇಕಂದ್ರೆ ವಿದ್ಯಾರ್ಥಿಗಳೇ, ತಪ್ಪು ಏನು ಮಾಡಿರ್ತೀರ ಅಂದರೆ ನೀವು ಕಾಲೇಜನ್ನು ಆ್ಯಡ್ ಮಾಡೋ ಮುಂದೆ ಕಡಿಮೆ ಕಾಲೇಜನ್ನ ಆ್ಯಡ್ ಮಾಡಿರ್ತೀರಿ, ಫಸ್ಟ್ ಪಾಯಿಂಟು. ನಂತರ ಒಂದು ಕಾಲೇಜು ಪ್ರತಿಯೊಂದು ಡಾಕ್ಯುಮೆಂಟ್ ನೋಟಿಫಿಕೇಷನಲ್ಲಿ KE ಅವ್ರು ಹೇಳುವಂಥ ಪ್ರಶ್ನೆ ಒಂದು ಮಾಹಿತಿ ಏನಪ್ಪ ಅಂದರೆ, ಒಂದು ಪ್ರಿಫರೆನ್ಸ್ ಆರ್ಡ್ರಲ್ಲಿ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಆರ್ಡ್ರ್ ವೈಸಲ್ಲಿ ಬೇಕಾಗಿರುವಂಥ ಕಾಲೇಜು ಪ್ಲಸ್ ಅದ್ರ ಜೊತೆಯಲ್ಲಿ ನಿಮಗೆ ನಿಮ್ಮ CET ರ್ಯಾಂಕಿಗೆ ಸಿಗುವಂಥ ಕಾಲೇಜನ್ನ ಮೇಲೆ ಆ್ಯಡ್ ಮಾಡಿ ಅಂತ ಹೇಳ್ತಿದ್ದಾರೆ ಅವರು. ಸೊ ಹಂಗಾಗಿ ನೀವು ಕಂಪಲ್ಸರಿಯಾಗಿ ಈ ಒಂದು ಆರ್ಡರ್ ವೈಸನ್ನ ಫಿಲ್ ಮಾಡಬೇಕಾಗತ್ತೆ. ನಿಮ್ಮ ಒಂದು CET rank ಎಷ್ಟಿದೆ, ಒಂದು 30,000 ಇದೆ ಅಂತಂದರೆ, ಕಾಲೇಜ್ ಒಂದು 40,000 45,000 ಇತ್ತಂದರೆ, 10,000 ಒಂದು 7,000 ಡಿಫ್ರೆನ್ಸ್ ಇತ್ತಂದರೆ ನಿಮಗೆ ಸೀಟ್ ಸಿಗುತ್ತೆ. ಯಾವಾಗಲೂ ನಿಮ್ಮದು ಕಡಿಮೆ ಇರಬೇಕು, ಕಾಲೇಜ್ ಕಟ್ ಆಫ್ ಜಾಸ್ತಿ ಇರಬೇಕು.
ಅವಾಗ ನಿಮ್ಮನ್ನು ತಗೊತಾರೆ. ಏಕೆಂದರೆ ಕಾಂಪಿಟೇಷನ್ ಜಾಸ್ತಿ ಇರ್ತಾವೆ ವಿದ್ಯಾರ್ಥಿಗಳೇ. ಸೊ ಹಂಗಾಗಿ ಆರ್ಡರ್ ವೈಸ್ ತಪ್ಪಾಗಿರ್ಬೋದು, ಮತ್ತು ಸೀಟ್ ಮ್ಯಾಟ್ರಿಕ್ಸ್ನ ಅನಲೈಸ್ ಮಾಡಿರಲ್ಲ. ಸೊ ಈ ಥರ ತಪ್ಪುಗಳು ಇರ್ತವೆ. ಮತ್ತು ಇನ್ನೊಂದು ಕಾಲೇಜ್ ಕಡಿಮೆ ಆ್ಯಡ್ ಮಾಡಿರ್ಬೋದು. ಸೊ ಈ ಥರ ತಪ್ಪುಗಳಿಂದ ನಿಮಗೆ ಒಂದು ಕಾಲೇಜ್ ಅಲಾಟ್ ಆಗಿರಲ್ಲ ವಿದ್ಯಾರ್ಥಿಗಳೇ. ಕಾಲೇಜ್ ಲೀಸ್ಟ್ ಇರುತ್ತೆ, ಬಟ್ ಕಾಲೇಜ್ ಅಲಾಟ್ ಆಗಿರಲ್ಲ. ಸೊ ನೀವೇನು ಮಾಡಬೇಕು, ಕಾಲೇಜ್ ಅಲಾಟ್ ಒಂದು ಮೂಕ್ allotment ಅಲ್ಲಿ ಕಾಲೇಜ್ ಅಲಾಟ್ ಆಗಿಲ್ಲ ಅಂದರೆ ಒಂದು ಕಾಲೇಜ್ ಆರ್ಡರ್ ವೈಸ್ನ ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆಗಿರೋ ಕಾಲೇಜ್ನ ಮೇಲೆ ಹಾಕಿ, ಅದರಲ್ಲಿ ಇಂಪಾರ್ಟೆಂಟ್ ನಿಮಗೆ ಕಾಲೇಜು ಅದು ಜಾಸ್ತಿ ಕಾಲೇಜ್ ಆಗಿರಬೇಕು. ಅದ್ರ ಜೊತೆಯಲ್ಲೇ ಸೀಟ್ ಮ್ಯಾಟ್ರಿಕ್ಸ್ ಅನಲೈಸ್ ಮಾಡಬೇಕು. ನನ್ನ ಕಟ್ ಆಫ್ಗೆ ಈ ಕಾಲೇಜು ಪಕ್ಕ ಸಿಗುತ್ತೆ ಅನ್ನೋದನ್ನ ಮೇಲೆ ಕೊಡಿ. ಆ ಕಾಲೇಜ್ ಸಿಗೋಂಥದ್ದು ಮತ್ತು ಅದು ನೀವು ಸಿಕ್ಕಿದ ತಕ್ಷಣ ಕಾಲೇಜ್ ಹೋಗುವಂಥ ಕಾಲೇಜ್ ಅದನ್ನು ಮೇಲೆ ಕೊಡಿ, ಪಕ್ಕ ಸಿಗುತ್ತೆ. ಸೊ ಈ ಥರ ಅನಲೈಸ್ ಮಾಡದೆ ವಿದ್ಯಾರ್ಥಿಗಳು ತಪ್ಪುಗಳು ಮಾಡಿ ಒಂದು ಮೂಕ್ allotment ಅಲ್ಲಿ ತುಂಬ ಜನ ಕಾಲೇಜನ್ನು ಪಡೆಯಂಗಿಲ್ಲ. ಸೊ ತುಂಬ ಜನ ಒಂದು ಕಾಲೇಜ್ ಪಡೆಯಂಗಿಲ್ಲ. ಅವಾಗ ಹೆದರಿಕೆ ಆಗ್ಬಿಡುತ್ತೆ ವಿದ್ಯಾರ್ಥಿಗಳಿಗೆ, ಏನಪ್ಪ ಕಾಲೇಜ್ ಸಿಗಲಿಲ್ಲ ಅಂತಂದು. ಸೊ ವಿದ್ಯಾರ್ಥಿಗಳು ಈ ತಪ್ಪುಗಳನ್ನು ಮಾತ್ರ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಆದಷ್ಟು ನಿಮಗೆ ಮೂಕ್ allotment ಅಲ್ಲಿ ಕಾಲೇಜ್ ಸಿಗಲಿಲ್ಲ ಅಂದರೆ ಜಾಸ್ತಿ ಕಾಲೇಜ್ನ ಆ್ಯಡ್ ಮಾಡಿ, ಮತ್ತು ಒಂದು ಬೇರೆ ಬ್ರ್ಯಾಂಚ್ಗಳು ತಗೊಳ್ಳಿ. ಈಗ ಇಂಜಿನಿಯರ್ ತಗೊಂಡಿರಂದರೆ ಒಂದು ಬಿ ಫಾರ್ಮ್ ಆಯಿತು, ವೆಟರ್ನರಿ ಏನಾದ್ರು ಪ್ರಾಕ್ಟಿಕಲ್ ಎಕ್ಸಾಮ್ ಬರೆದಿದ್ರೆ ಅದು ಒಂದಾಯಿತು, ಬಿ ಫಾರ್ಮ್ ಜೊತೆಯಲ್ಲೇ BSc nursing ಏನೋ ಇಂಟ್ರೆಸ್ಟ್ ಇದ್ದರೆ, ಸೊ ಈ ಥರ ಒಂದು ಇಂಜಿನಿಯರಿಂಗಲ್ಲೇ CS ಆಗಿರ್ಬೋದು, E&C ಆಗಿರ್ಬೋದು, artificial intelligence, data science, machine learning, ಇದ್ರ ಜೊತೆಯಲ್ಲೇ E&C, CS ಮತ್ತು ಎಲೆಕ್ಟ್ರಿಕಲ್ ಆಯಿತು. ಸೊ ಈ ಥರ ಬೇರೆ ಬ್ರಾಂಚಸ್ನ ತಗೊಳ್ಳಿ. ಆಮೇಲೆ ಚೇಂಜ್ ಆಫ್ ಬ್ರಾಂಚ್ ಕೂಡ ಮಾಡ್ಕೋಬೋದು. ಸೊ ಹಂಗಾಗಿ ವಿದ್ಯಾರ್ಥಿಗಳೇ ಈ ಥರ ತಪ್ಪುಗಳು ಮಾಡೋಕೆ ಹೋಗ್ಬೇಡಿ. ಬೇರೆ ಬೇರೆ ಬ್ರಾಂಚಸ್ ತಗೊಳ್ಳಿ, ಬೇರೆ ಬೇರೆ ಕೋರ್ಸ್ಗಳು ತಗೊಳ್ಳಿ, ಅಪ್ಲೈ ಮಾಡಿ, ಆಮೇಲೆ ಬೇಕಾದ್ರೆ ನೀವು ಚೇಂಜ್ ಆಫ್ ಮಾಡ್ಕೊಳ್ಳಿ ನಿಮ್ಮ ಕಾಲೇಜಲ್ಲಿ ಸೀಟ್ ಅಲಾಟ್ ಆದಮೇಲೆ. ಸೊ ಈಗೇನೆ ನಿಮ್ಗೆ ಏನೇನು ತಪ್ಪುಗಳಿದಾವಲ್ಲ ಮುಂದಿನ ಪ್ರಾಸೆಸಲ್ಲಿ ಇನ್ನೂ ಡೆಪ್ತಾಗಿ ಹೇಳ್ತೀನಿ ವಿದ್ಯಾರ್ಥಿಗಳೇ. ಸೊ ಸದ್ಯಕ್ಕೆ ಇಷ್ಟು ಕರೆಕ್ಟಾಗಿ ಮಾಡಿ, ನಿಮ್ಮದು ಮೂಕ್ allotment ಅಲ್ಲಿ ಒಂದು ಕಾಲೇಜ್ ಸಿಕ್ಕೇ ಸಿಗುತ್ತೆ. ಆಲ್ಮೋಸ್ಟ್ ಯಾರು ಮಾಡಿದ್ರಲ್ಲ ಸಿಕ್ಕೇ ಸಿಗುತ್ತೆ ಬಿಡಿ. ಅದ್ರ ಜೊತೆಲಿ ಮಾಡಿರೋಂಥ ತಪ್ಪುಗಳನ್ನು ಅರ್ಥ ಮಾಡ್ಕೊಂಡು ಫಸ್ಟ್ ರೌಂಡಲ್ಲಿ ಕರೆಕ್ಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು. ಎದಕ್ಕಂದ್ರೆ ಫಸ್ಟ್ ರೌಂಡಲ್ಲಿ ಯಾವುದೇ ಥರ ತಪ್ಪುಗಳು ಮಾಡಿದರೆ ಅಲ್ಲಿ ನೆರಿಗೆಲ್ ಅಲಾಟ್ ಆಗಿದ ಮೇಲೆ ಒಂದು ಸೀಟ್ ಸಿಗಲಿಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ, ಅಲ್ಲಿ ಕಾಲೇಜ್ನ ಆ್ಯಡ್ ಮಾಡೋಕ್ಕೆ ಬರಲ್ಲ. ಸೊ ಮುಂದಿನ ನೋಟಿಫಿಕೇಶನ್ ಎಲ್ಲ ಬಿಡ್ತಾರೆ ವಿದ್ಯಾರ್ಥಿಗಳೇ, ಅದನ್ನು ನಿಮಗೆ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಸದ್ಯಕ್ಕೆ ನಮ್ಮ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ ವಿದ್ಯಾರ್ಥಿಗಳೇ. ಇಂಪಾರ್ಟೆಂಟ್ ಪಾಯಿಂಟ್ಸ್ನ ನಿಮ್ಮ ಫ್ರೆಂಡ್ಸ್ಗಳು ಶೇರ್ ಮಾಡಿ, ಡೈಲಿ ಅಪ್ಡೇಟ್ ಮಾಡ್ತಾ ಇರಿ ವಿದ್ಯಾರ್ಥಿಗಳೇ. Thank you.